ಈ ದಿನ ನಮ್ಮ ತಾಲೂಕು ಆಡಳಿತ ವತಿಯಿಂದ ಮತ್ತು ಇಲ್ಲಿರೋ ಮುಖಂಡರೆಲ್ಲ ಸೇರಿ ಒಂದು ಕೈವಾರ ತಾತ ಜನ್ಮ ದಿನೋತ್ಸವನ ಆಚರಿಸಿದ್ದೀವಿ ಕೈವಾರ ತಾತವರ ಮೂಲತಃ ಆಂಧ್ರದವರು ಮೊಟ್ಟೆ ಒಬ್ಬ ಪ್ರಸ್ತುತ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೈವಾರ ಅಂತ ಒಂದು ಊರಿದೆ ನಾನು ಹೋಗಿದ್ದೀನಿ ಅಲ್ಲಿ ಭಾಳ ಪವಾಡ ಪುರುಷರು ಸತ್ಯಾವಸ್ಥಕ್ಕೆ ಭಾಳ ಹೆಸರು ಏನಂದರೆ ಇವತ್ತಿನ ಪೀಳಿಗೆ ಅವರು ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ನಾವು ಅಡಿಪಾಯ ಹಾಕ್ಕೊಂಡು ನಡಿಬೇಕಾದಂಥದ್ದು ಬಂದಿದೆ ಇವತ್ತಿನ ದಿವಸ ಜಾಸ್ತಿ ಸಮಾಜದಲ್ಲಿ ನೀವೇ ನೋಡ್ತಾ ಇದ್ದೀರ ಸುಳ್ಳು ಮೋಸ ಇದೆಲ್ಲ ಜಾಸ್ತಿ ಆಗ್ತಿದೆ ಬಟ್ ಯಾವತ್ತೂ ಸತ್ಯನೇ ಗೆಲ್ಲೋದು ಅಂತೇಳಿ ಅವರೆಲ್ಲ ಸುಮಾರು ಗೌಡ ಪುರುಷರುಗಳ ತಿಳಿಸಿದ್ದಾರೆ ಸೊ ಅವ್ರೇನು ಮಾರ್ಗದರ್ಶನಗಳಿದೆ ಅದನ್ನೆಲ್ಲ ಪಾಲಿಸ್ಬೇಕು ಮತ್ತು ಒಂದು ಮತ್ತೊಮ್ಮೆ ಎಲ್ಲರಿಗೂ ಕೈವಾರ ತಾತಾಯಿನ ಜನ್ಮದಿನವಾದ ಶುಭಾಶಯಗಳು ತಿಳಿಸ್ತಾ ಮತ್ತು ಈ ಎಲ್ಲ ಬಂದಿರುವಂಥ ಮುಖಂಡರಿಗೂ ಮತ್ತು ಏನು ಪದಾಧಿಕಾರಿಗಳಿದ್ದಾರೆ ಅವ್ರಿಗೂ ಸಹ ನಮ್ಮ ತಾಲೂಕು ಆಡಳಿತ ಪರವಾಗಿ ಧನ್ಯವಾದ ನಡೀಬೇಕಾದ್ರೆ ಶುಭ ಕಾರ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಅರ್ಶನ ಕುಂಕುಮ ಬಳೆ ಬಿಚ್ಚಾಲೆ ಇವುಗಳು ಈ ತಾತಯ್ಯನವರು ಈ ಈ ಒಂದು ಉದ್ಯೋಗವನ್ನು ಇಟ್ಕೊಂಡಿದ್ರು ಎಲ್ಲಿ ಮದುವೆ ಸಮಾರಂಭಗಳು ಎಲ್ಲಿ ನಡೀತವೆ ಅಂಥ ಕಡೆಗೆಲ್ಲ ಹೋಗ್ಬಿಟ್ಟಿವರು ಬಳೆ ಬಿಚ್ಚಾಲೆ ಅರ್ಶನ ಕುಂಕುಮ ಇವುಗಳನ್ನು ಕೊಡ್ತಾಯಿದ್ರು ಇವು ಮುತ್ತೈದೆಗೆ ಬೇಕಾದಂಥ ವಸ್ತುಗಳು ಏನಿದ್ದಾವೆ ಎಲ್ಲವನ್ನು ಅವರು ಮಾರಾಟ ಮಾಡಿ ಇದ್ರು ಆದರೆ ಹಣ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅವ್ರಿಗಿರಲಿಲ್ಲ ಹಣ ನಾವು ಬೇರೆಯವ್ರನ್ನ ಒಬ್ಬರನ್ನ ಅವ್ರಿಗೆ ನೋವು ಕೊಟ್ಟು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥ ಒಂದು ಭಾವನೆ ಅವರಲ್ಲಿರಲಿಲ್ಲ ಅವರು ಸಮಾಜೋದ್ಧಾರಕರಾಗಿ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಬಂದರು ಆ ಒಂದು ಇದು ಅವರು ತಪಶಕ್ತಿಯಿಂದ ಕಾಲಜ್ಞಾನವನ್ನು ಬರೆದರು ಆ ಕಾಲಜ್ಞಾನದಲ್ಲಿ ಈ ಭೂತಕಾಲ ಭವಿಷ್ಯಕಾಲ ವರ್ತಮಾನ ಕಾಲ ಇವುಗಳಲ್ಲಿ ಯಾವ ರೀತಿ ಅದೇ ಮುಂದಿನ ಭವಿಷ್ಯ ಜನಗಳಲ್ಲಿ ಯಾವ ರೀತಿ ಆಗ್ಬೋದು ಮಳೆ ಬೆಳೆ ಯಾವ ರೀತಿ ಆಗ್ಬೋದು ಅಂತಕ್ಕಂಥ ಪ್ರತಿಯೊಂದು ವಿಚಾರವನ್ನು ಕೂಡ ತಮ್ಮ ಕಾಲಜ್ಞಾನದಲ್ಲಿ ನಮೂದು ಮಾಡಿ ಅದನ್ನು ಸಮಾಜಗಳಿಗೆ ಒಂದು ಸಂದೇಶ ಒಂದು ಸಂದೇಶವನ್ನು ಸಾರೋದ್ರ ಮುಖಾಂತರ ಅವರು ಕೀರ್ತಿ ಪತಾಕೆಯನ್ನು ಗಗನದಲ್ಲಿ ಆರಿಸಿದರು ಈ ರೀತಿ ಬರ್ತಕ್ಕಂಥ ಕೈವಾರ ತಾತಯ್ಯನವರು ಒಂದು ಹಿಂದೆ ಜನಗಳಲ್ಲಿ ಆ ಒಂದು ಇದಿರಲಿಲ್ಲ ಇತ್ತೀಚೆಗೆ ಈ ಒಂದು ಸಮಾಜ ಅದನ್ನು ಗುರುತಿಸಿ ಈಚೆಗೆ ತಂದು ಬೇಕಾದಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಈ ಈ ಜನಗಳು ಯಾವುದೇ ಒಂದು ಶ್ರೀಮಂತಿಕೆ ಆಗಲಿ ಇನ್ನೊಂದು ಆಗಲಿ ಪಡೆದಿರಲಿಲ್ಲ ಕಾರಣ ಏನಪ್ಪ ಅಂದರೆ ವ್ಯಾಪಾರ ಅವತ್ತಿನಿಂದ ಅವತ್ತಿನ ಅವತ್ತಿಗೆ ತಕ್ಕಂತೆ ವ್ಯಾಪಾರ ಆಗ್ತಾ ಇತ್ತು ಇದನ್ನು ನೋಡಿ ಈಗಿನ ಜನಾಂಗದಲ್ಲಿ ಈ ಏನೋ ಏನಾದ್ರು ಮಾಡಿ ಈ ಜನಾಂಗಕ್ಕೆ ಒಂದು ಸೌಲಭ್ಯವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಇವತ್ತು ಮನಗಂಡು ಈ ಪ್ರತಿ ತಾಲೂಕು ಮತ್ತು ಇದರಲ್ಲಿ ತಾತಯ್ಯನವರ ಜಯಂತಿಯನ್ನು ಆಚರಿಸಿ ಜನಗಳಿಗೆ ಇವಳನ್ನು ಪ್ರಚಾರ ಮಾಡ್ತಾ ಬಂದಿದೆ ನಾವು ಸರ್ಕಾರದ ಆದೇಶದ ಮೇರೆಗೆ ಕೈವರ ನಾರಾಯಣ ನಾರಾಯಣಸ್ವಾಮಿಯವರ ಜನ್ಮದಿನಾಚರಣೆಯನ್ನು ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ ಇದರ ಉದ್ದೇಶ ಇವರು ಏನೆಲ್ಲ ಕಾರ್ಯಕ್ರಮಗಳನ್ನು ಮುಖಂಡಿದ್ರು ಇವರು ಯಾವ ರೀತಿ ಕಾರ್ಯ ಕಾಯಕವನ್ನು ಕೈಗೊಂಡಿದ್ರು ಇವರು ಹಳೆಯ ಮಾರುವಂಥ ಕಾಯಕವನ್ನು ಹೊಂದಿದಂಥ ವ್ಯಕ್ತಿ ಇವರ ವ್ಯಕ್ತಿತ್ವ ಇವರು ಗೋಪಿಷ್ಟರಾಗಿರ್ತಾರೆ ಇವರು ಕೀರ್ತನೆಗಳು ಕೀರ್ತನೆಗಳ ಮೂಲಕ ಕೀರ್ತನೆಗಳನ್ನ ಆಡ್ಕೊಳ್ತಾ ಬಳೆ ತೋಡಿಸುವ ಕಾಯಕ ಕಾಯಕವನ್ನು ಮಾಡ್ತಾ ಇರ್ತಾರೆ ಇವರು ಹೇಗೆ ಬಳೆ ತೋಡಿಸಿದ್ರು ಅಂತ ಬಳೆಯನ್ನು ತೋಡಿಸಿ ಯಾರ ಹತ್ರ ಇವ್ರ ದುಡ್ಡನ್ನು ಹಣವನ್ನು ಕೇಳ್ತಾ ಇರಲಿಲ್ಲ ಈ ಮದುವೆ ಸಮಾರಂಭಗಳು ಏನು ನಡೀತಾ ಇರ್ತದೆ ಗ್ರಾಮಗಳಲ್ಲಿ ಇಂಥ ಪ್ರದೇಶಗಳಲ್ಲಿ ಓದುತ್ತಾ ಇವರು ಅಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಬಳೆಯನ್ನು ತೊಡಿಸಿ ಹಣವನ್ನೇ ತೆಗೆದುಕೊಳ್ತಿದ್ರೆ ಮನೆಗೆ ಹೋಗ್ತಾ ಇದ್ರು ಅಂಥ ಸಂದರ್ಭದಲ್ಲಿ ಅವರ ಹೆಂಡತಿ ಮನೆಗೆ ಏನು ಹಣ ಹಣ ತಂದಿಲ್ಲ ಅಥವಾ ಏನು ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ವಸ್ತುಗಳಿಲ್ಲ ಅಂತ ಹೇಳಿದಾಗ ಇವರು ಏನಿದೆ ದೇವರು ಏನು ಕೊಟ್ಟಿದ್ದಾನೆ ಅಷ್ಟೇ ಸಾಕು ಅದರಲ್ಲೇ ನಾವು ತೃಪ್ತಿಯನ್ನು ಹೊಂದಬೇಕು ಅಂತ ಹೇಳ್ತಾ ಇದ್ದಂಥವ್ರು ಕಾಲಕ್ರಮೇಣ ಇವರು ವೈರಾಗ್ಯವನ್ನು ಸ್ವೀಕರಿಸಿ ಇವರು ಸನ್ಯಾಸಿಯಾಗಿ ತಪಸ್ಸನ್ನು ಕೈಗೊಂಡು ಇವರು ಯೋಗಿ ನಾರಾಯಣ ಎಂದು ಪ್ರಸಿದ್ಧಿ ಆಗ್ತಾರೆ ಇವರು ಇವರು ಯೋಗಿ ನಾರಾಯಣ ಅಂತ ಏನು ಪ್ರಸಿದ್ಧಿ ಆಗ್ತಾರೆ ಆ ಒಂದು ಸನ್ನಿವೇಶದಲ್ಲಿ ಇವರು ದೈವದ ಬಗ್ಗೆ ಬಹಳ ಪ್ರಚಾರವನ್ನು ಕೊಡ್ತಾ ಹೋಗ್ತಾರೆ ಈ ಒಂದು ಉದ್ದೇಶ ಜನತೆಗೆಲ್ಲ ತಲುಪಲಿ ಜನತೆಯೂ ಸಹ ಒಳ್ಳೆಯ ಅಭಿಪ್ರಾಯಗಳನ್ನ ಒಳ್ಳೆಯ ಮಾರ್ಗದಲ್ಲಿ ನಡೀಲಿ ಸನ್ಮಾರ್ಗವನ್ನು ನಡೀಲಿ ಅನ್ನೋಂಥದ್ದು ಇವರು ಕಾಲಜ್ಞಾನಿಗಳಾಗಿ ಬರ್ತಾ ಹೋಗ್ತಾರೆ ಮುಂದೆ ಇವರು ಏನೆಲ್ಲ ವಿಚಾರಗಳನ್ನ ಹೇಳ್ತಾ ಇದ್ದಾರೆ ಅವೆಲ್ಲ ಸತ್ಯ ಎಂದು ಇತ್ತೀಚಿನ ಜನತೆಗೆ ಗೋಚರ ಆಗ್ತಾ ಇದೆ ಹಂಗಾಗಿ ಇವ್ರನ್ನ ಕಾಲಜ್ಞಾನಿಗಳು ಅಂತಲೂ ಸಹ ನಾವೆಲ್ಲರೂ ಅಂದರೆ ಏನು ಜನತೆ ಇದ್ದಾರೆ ಎಲ್ಲರೂ ಸಹ ಒಪ್ಕೊಂಡಿರ್ತಾರೆ ಹಾಗಾಗಿ ಇವರ ಜನತೆ ಈ ಒಂದು ವಿಚಾರವನ್ನು ತಿಳ್ಕೊಂಡಂಥ ಜನ ಸಹ ಸನ್ಮಾರ್ಗದಲ್ಲಿ ನಡೀಲಿ ಅನ್ನೋದು ಸರ್ಕಾರದ ಉದ್ದೇಶ ಹಾಗಾಗಿ ಈ ಒಂದು ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ ಈ ರೀತಿಯಾಗಿ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಒಬ್ಬರು ಮುಖ್ಯಸ್ಥರು ಈಗಾಗಲೇ ಹೇಳಿದ್ದಾರೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಮಾಹಿತಿ ಇಲ್ಲ ಅಂತೇಳಿ ಅದು ಎಲ್ಲ ಹೆಚ್ಚಿನ ಜನತೆಗೆ ಪ್ರಚಾರ ಆಗಲಿ ತಮಗೆ ತಾವೇ ಎಲ್ಲರಿಗೂ ತಿಳಿಸ್ಕೊಂಡು ಈ ಒಂದು ಕಾರ್ಯಕ್ರಮನ ಭಾಳ ಚೆನ್ನಾಗಿ ನಡೆಸ್ಕೊಡ್ಬೇಕು ಮುಂದಿನ ದಿನ ದಿನಗಳಲ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಧನ್ಯವಾದ ಸರಿ ಡಿ ಸರ್ ಕಾಲಜ್ಞಾನ ನಾನು ಬರೆದಂತಹ ನಮ್ಮ ಕೈವಾರ ತಾತ ಏನೋರ ನಮ್ಮ ಕೊಳುಗುರುಗಳು ಇವರ ಒಂದು ಆಚರಣೆಯನ್ನು ಪ್ರತಿ ವರ್ಷ ಸರ್ಕಾರದ ವತಿಯಿಂದ ಆಚರಿಸ್ತಾ ಇರೋದು ಸ್ವಾಗತಾರ್ಥ ಮೊದಲನೆಯದಾಗಿ ನಮ್ಮ ಜನಾಂಗಕ್ಕೆ ಇನ್ನೂ ಈ ಕಾರ್ಯಕ್ರಮ ಮಾಡ್ತಾ ಇರೋವಂಥ ವಿಚಾರಗಳು ಇನ್ನೂ ಸರಿಯಾಗಿ ಅವರ ಮನದಟ್ಟಾಗಿಲ್ಲ ಅದಾದ ನಂತರ ನಾವೆಲ್ಲರೂ ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರತಿ ವರ್ಷನೂ ಹೆಚ್ಚಿನ ಒಂದು ಜನಸಂಖ್ಯೆ ಸೇರಿ ಈ ಗುರುಗಳ ಒಂದು ಆಚರಣೆಯನ್ನು ಮತ್ತು ಪ್ರತಿ ವರ್ಷದಲ್ಲೂ ಒಂದು ಏನಾದರೂ ಸಂತರ್ಪಣೆಯನ್ನು ಮಾಡಬೇಕು ಅನ್ನೋಂಥ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಹೆಚ್ಚಿಗೆ ಈಗ ಕ್ರಡೀಕರಣ ಮಾಡ್ತಾ ಇದ್ದೀವಿ ಇದು ಇನ್ನೂ ಎಲ್ಲರೂ ಗಮನದಲ್ಲಿ ಬಂದಿಲ್ಲ ಇದಾದ ನಂತರ ನಾವು ಈ ಕೆಲಸವನ್ನು ಮಾಡ್ತೀವಿ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ತಪ್ಪು